ಹಾಯ್ ಫ್ರೆಂಡ್, ನೋಡಿ ನಾವು ನಮ್ಮೂರು ಜಾತ್ರೆಯಲ್ಲಿ ಇದ್ದೀವಿ. ಮಾರಳ್ಳಿ Jatre ನಡೀತಾ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರದು. ನೋಡಿ ಫ್ರೆಂಡ್, ಮಳೆ ಸ್ಟಾರ್ಟ್ ಆಗ್ಬಿಡ್ತು ಜಾತ್ರೆಯಲ್ಲಿ.
ಹೀಗೆ ಬರ್ತದೆ.
ನೋಡಿ ಫ್ರೆಂಡ್, ಮಳೆ ಬರ್ತಾ ಇದೆ. Jatre ಈಗ ತೇರ್ ಎಳೆಯಕ್ಕೆ ಸಿದ್ಧ ಆಗಿದೆ. ತೇರ್ ಎಳಿಬೇಕೀಗ. ಸಿಹಿ ತಿಂಡಿ ತಿನಿಸುಗಳು. ಮಾತಾಡ್ಬಿಡ. ತೇರು ಸಿದ್ಧವಾಗಿದೆ, ಇನ್ನೂ ಎಳ್ದಿಲ್ಲ, ಈಗ ಎಳಿತಾರೆ. ಎಷ್ಟೋ ಸಾವಿರ ಜನ ಬಂದಿದ್ದಾರೆ. ಎಂಟು ದಿನದಕ್ಕಿಂತ ಮುಂಚೆನೆ ಬಂದು ಎಲ್ಲ ಇಲ್ಲಿ ಟೆಂಟ್ ಹಾಕೊಂಡು ಇರ್ತಾರೆ. ತುಂಬಾ ದೊಡ್ಡ Jatre ಇದು. ಈ ದೇವಸ್ಥಾನ ಪುರಾತನ ದೇವಸ್ಥಾನ, ಇತಿಹಾಸಗಳೇ ಇದೆ ಇದಕ್ಕೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಾರೇಹಳ್ಳಿ ಅಂತ ಹೇಳಿ malavally ಲಿ. ನೋಡಿ ಫ್ರೆಂಡ್, ತೇರು ಇನ್ನು ದೇವ್ರನ್ನ ತೇರೊಳಗಡೆ ಇಟ್ಟಿಲ್ಲ. ಜನ ಎಲ್ಲ ಕಾಯ್ತಾ ಇದ್ದಾರೆ. ದೇವ್ರನ್ನ ಇಟ್ಟಿದ ತಕ್ಷಣ ರಥ ಮುಂದೆಗೆ ಸಾಗುತ್ತೆ. ದೇವಸ್ಥಾನನ ಒಂದ್ ರೌಂಡ್ ಬರುತ್ತೆ, ನಂತರ ಪ್ರಸಾದ ಇರುತ್ತೆ, ಅನ್ನ ಸಮರ್ಪಣೆ ಮಾಡ್ತಾರೆ ಎಲ್ಲರೂ. ಊಟ ಮುಗಿಸಿ ಹೊರಡೋದು. ಮಳೆಯಲ್ಲೂ ಕೂಡ ಜನ ಹೇಗಿದ್ದಾರೆ, ಸುಸ್ತಾ ಇದ್ದಾರೆ, ಎಲ್ಲ ಕಾಯ್ತಾ ಇದ್ದಾರೆ. ನೋಡಿ ಫ್ರೆಂಡ್, ದೇವ್ರ ಪ್ರಸಾದ ಇದು. ಈಗಷ್ಟೇ ಬಂದ್ವಿ. ನಮ್ ತಮ್ಮ ಬಂದಿದ್ದಾರೆ ಬೆಂಗಳೂರಿಂದ, ಪ್ರಸಾದ ಇಸ್ಕೊಂಡ್ ಬರ್ತಾ ಇದ್ರು. ಅದ್ರಲ್ಲೇ ನಾವು ಸ್ವಲ್ಪ ತಗೊಂಡ್ ಬಿಡ್ತೀವಿ.
ನೋಡಿ, ದೇವ್ರಿಗೆ ಹರಕೆ ಮಾಡ್ಕೊಂಡಿರೋರು ಹಣ್ಣು ಜವನ ಎಸಿತಾರೆ. ನೋಡಿ, ದೇವ್ರ ಕೂರ್ಸಕ್ಕೆ ಕರ್ ತಗೊಂಡ್ ಹೋಗ್ತಾ ಇದ್ದಾರೆ ದೇವ್ರನ್ನ ತೇರೊಳಗಡೆ ಕೂರ್ಸೋದಿಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಮಂಟಪಕ್ಕೆ ದೇವ್ರನ್ನ ಪ್ರತಿಷ್ಠಾಪಿಸ್ತಾ ಇದ್ದಾರೆ. ತೇರ್ ಈಗ ಸ್ಟಾರ್ಟ್ ಆಗುತ್ತೆ ಎಳೆಯೋದಿಕ್ಕೆ.
ನೋಡಿ, ಸ್ವಾಮಿನ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಮಾಡಿ ಆಯ್ತು. ನಂತರ ಈಗ ರಥನ ಎಳೆಯೋದಿಕ್ಕೆ ಶುರು ಮಾಡ್ತಾರೆ. ನೋಡಿ ಫ್ರೆಂಡ್, ದೇವ್ರನ್ನ ಕೂರ್ಸಿದ್ದಾರೆ ಈಗ ರಥದೊಳಗಡೆ. ರಥ ಈಗ ಚಲಿಸೋಕ್ ಶುರುವಾಯ್ತು. ಪ್ರತಿ ಸಾರಿ ರಥ ಎಳೆಯುವಾಗ ಮಳೆ ಬಿದ್ದೇ ಬೀಳುತ್ತೆ. ನೋಡಿ, ಇದು ಮಂಟಪ. ಇದೇ ಆ ಲಕ್ಷ್ಮೀ ನರಸಿಂಹ ಸ್ವಾಮಿದು ದೇವಸ್ಥಾನ. ನೋಡಿ, ಇಲ್ಲಿ ರಥ ಆದ ನಂತರ ಎಲ್ಲಾರ್ಗು ಪ್ರಸಾದನ ಕೊಡ್ತಾರೆ. ನೋಡಿ, ಈ ದೇವಸ್ಥಾನ ಎಲ್ಲ ಒಂದ್ ರೌಂಡ್ ಬರುತ್ತೆ ತೇರು. ನೋಡಿ, ನಮ್ಮ ಊರಿನ ಪರಿಸರ ಹೇಗಿದೆ, ತುಂಬಾ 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 ಚೆನ್ನಾಗಿದೆ, ಸುಂದರವಾಗಿದೆ. ನೋಡಿ ಫ್ರೆಂಡ್ಸ್, ನೀವು ಕೂಡ ಬನ್ನಿ ನಮ್ಮೂರಿಗೆ.
ಹಾ, ಹಂಗೆ ಇನ್ನೇನೆಲ್ಲ ಹಂಗೆ ಬೀಳೋದು. ಇಲ್ಲಿ ರೋಡ್ ಇದೆಯಾ?
ನೋಡಿ, ಇಲ್ಲಿ ಕೆಲವು ಮದ್ವೆಗಳೆಲ್ಲ ಮಾಡ್ತಾರೆ. ನೋಡಿ ಫ್ರೆಂಡ್, ದೇವಸ್ಥಾನ ಎಲ್ಲ ತೇರು ಒಂದ್ ರೌಂಡ್ ಬಂದಾಯ್ತು. ಈಗ ಮುಂದೆ ಹೋಗಿ ಎಲ್ಲಿತ್ತು ಅಲ್ಲಿ ಸ್ಟಾಪ್ ಮಾಡ್ತಾರೆ.
ಮಾರಳ್ಳಿದು ರಥೋತ್ಸವ ಮುಗೀತು ಫ್ರೆಂಡ್ಸ್. ಇವಾಗ ಎಲ್ಲಿ ತೇರಿತ್ತು ಅಲ್ಲಿಗೆ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಂತರ ಈಗ ಪ್ರಸಾದ ಇರುತ್ತೆ. ಭಕ್ತಾದಿಗಳೆಲ್ಲ ಇವಾಗ ಸಾಲಾಗಿ ಕೂತ್ಕೊಂಡಿದ್ದಾರೆ ಪ್ರಸಾದಕ್ಕೆ. ಇದು ನಮ್ಮ ಫ್ಯಾಮಿಲಿ ಒಂದ್ ನೋಡಿ ಫ್ರೆಂಡ್, ತೇರ್ ಮುಗೀತು, ಜನ ಎಲ್ಲ ಊಟಕ್ಕೋಸ್ಕರ ಕುಂತ್ಕೊಂಡಿದ್ದಾರೆ, ಪೂಜೆ ನಡೀತಾ ಇದೆ. ಕೆಂಪಮ್ಮನ್ನು ತೆಗೀಣ ತಡೆಯಪ್ಪ. ನೋಡಿ ಫ್ರೆಂಡ್, ಇಷ್ಟು ಜನಕ್ಕೂ ಊಟ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಅಣ್ಣ, ನಾವು GrameenaSogadu ಯೂಟ್ಯೂಬ್ ಅವರು. ಎಷ್ಟು ಮಾಡಿದ್ದೀರಲ್ಲ ಅಡುಗೆನ? ಇಷ್ಟು ಐದು ಸಾವಿರ ಜನಕ್ಕೆ ಮಾಡಿದ್ದೀರಾ?
ಒಂದು ಐದು ಸಾವಿರ ಜನಕ್ಕೆ.
ಯಾವ ಊರವ್ರು ನೀವು?
ನಾವು ಅಲ್ದಾಸಳವರು.
ಹೌದಾ? ಮುದ್ದೆ
ಮುದ್ದೆ.
ಅಣ್ಣ, ಮುದ್ದೆ ಎಷ್ಟು ಮಾಡಿದ್ದೀರಾ?
ರಾಗಿ ಮೂರು ಕ್ವಿಂಟಲ್ ಮಾಡಿದೀನಿ ರಾಗಿ ಮುದ್ದೆನ. ರೈಸು ಆರು ಕ್ವಿಂಟಲ್ ಇದೆ. ಸಾ ಅವರೆಕಾಳು ಮೂರು ಕ್ವಿಂಟಲ್ ಇದೆ. ಸಾಂಬಾರು ಎರಡು ದಬ್ರಿ ಇದೆ. ಆ, ಅನ್ನ ಆರು ಕ್ವಿಂಟಲ್ ಇದೆ.
ನೀವೆಲ್ಲ ಯಾವ ಊರವರು ಭಟ್ರು?
ಅಲ್ದಾಸಳವರು.
ಅಳ್ಳಾಸಳ್ಳಿ ಬೆಳಕೊಳ್ಳಿ ಹೋಬ್ಳಿಯಲ್ಲಿ.
ಯಾವಾಗ ಶುರು ಮಾಡಿದ್ರಿ ಅಡುಗೆ ಮಾಡೋದಕ್ಕೆ ಇವತ್ತು?
ಬೆಳಗ್ಗೆ ನಾಲ್ಕು ಗಂಟೆಗೆ ಮೇಡಮ್.
ಹೌದ್ರಾ? ಏನೇನು ಮಾಡಿದ್ದೀರಾ?
ಅನ್ನ, ಸಾಂಬಾರು, ಪಾಯಸ, ಅವರೆಕಾಳು ಗೊಜ್ಜು, ಮುದ್ದೆ, ರೈಸು ಮೇಡಮ್.
ವರ್ಷ ವರ್ಷನೂ ಹೀಗೆ ಮಾಡ್ತೀರಾ?
ಹಾಂ, ವರ್ಷ ವರ್ಷ ಈಗ ಮೇಡಮ್. ಒಬ್ಬಟ್ಟು, ಬೂಂದಿ.
ನೋಡಿ, ಇದೆಲ್ಲ ಭಕ್ತಾದಿಗಳಿಗೆ ಊಟನ ಬಡಿಸೋದಕ್ಕೆ ಎಲ್ಲ ಬಕೆಟ್ಗೆ ಹಾಕೊಂಡಿದ್ದಾರೆ. ನೋಡಿ, ಇದು ಸಾಂಬಾರು, ಬೂಂದಿ ಕೂಡ ಮಾಡಿದ್ದಾರೆ. ನೋಡಿ, ಇದು ಕಾಳುಗೊಜ್ಜು,
ಅವರೆಕಾಳು ಗೊಜ್ಜಿದ್ದು.
ಅವರೇ ಕಾಳುಗೊಜ್ಜಿದು ಬಡಿಸೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಅವರೆಕಾಳು ಗೊಜ್ಜು.
ನೋಡಿ, ಇಷ್ಟು ಪಾತ್ರೆಯಲ್ಲಿ ಮಾಡಿದ್ದಾರೆ.
ಹಳ್ಳಿಲಿ ಊಟ, ಈ ಊಟ ಇಲ್ಲಿ ಕನ್ಸಲ್ಲೂ ಕಾಣದೆ ಇಲ್ಲಿ ನಮ್ಮ
ಎಲ್ಲ ಎಲ್ಲ ಎಲ್ಲರೂ ಹಿಂಗ್ ಮಾಡಿ.
ಹಳ್ಳಿ ವಾತಾವರಣದ ಊಟ ಇದು.
ಎಲ್ಲ ಥಮ್ಸಪ್ ಅಂತ ಮಾಡ್ರಪ್ಪ.
ಹಿಂಗ್ ಮಾಡಿ ಇಟ್ಕೊಳ್ಳಿ. ಹಾಗೆ ರೀ, ಫೋಟೋ ತೆಗಿತೀನಿ. GrameenaSogadu ನೋಡಿ, ಇದು ಪಾಯಸ ಇನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅಡಿಗೆನ ಒಲೆಯಲ್ಲೇ ಮಾಡ್ತಾ ಇದ್ದಾರೆ. ಸೌದೆ ಹಾಕೊಂಡು ಇಷ್ಟು ಜನಕ್ಕೂ ಐದು ಸಾವಿರ ಜನಕ್ಕೆ ಅಡಿಗೆ ಮಾಡಿದ್ದಾರಂತೆ. ನಿಮ್ದು ಯಾವೂರು?
ಎಲ್ಲ ಮಿಕ್ಸ್ ಅವ್ರ ಮೇಡಮ್.
ಎಲ್ಲ ಕಡೆಯಿಂದ ಮಿಕ್ಸ್,
ಮುಂದೂರು, ಹೊಸಳ್ಳಿ, ನರಸೀಪುರ.
ಎಲ್ಲ ಕಡೆಯಿಂದನೂ ಬಂದಿದ್ದೀರಾ. ಒಟ್ಟು ಎಷ್ಟು ಜನ ಬಂದಿದ್ದೀರಾ ಅಡಿಗೆ ಮಾಡೋದಕ್ಕೆ?
ಎಲ್ಲ ಒಟ್ಟು ಒಂದು ಮೂವತ್ತು ಸೀಟ್ ಇವೆ.
ಮೂವತ್ತು ಸೀಟ್ ಇದ್ದೀರಾ? ಎಷ್ಟೊತ್ತಿಗೆ ಬಂದ್ರಿ? ಬೆಳಗ್ಗೆ ಬಂದ್ರಾ, ರಾತ್ರಿ ಇದ್ರ?
ನಿನ್ನೆನೆ ಬಂದವ್ರ ಒಂದಷ್ಟು ಒಂದಷ್ಟು ಸೀಟು ಒಂದ್ ಸಾವಿರ ಒಂದು ಇಪ್ಪತ್ತು ಸೀಟ್ ಇವತ್ತು ಬಂದವ್ರ.
ನೆನ್ನೆನೆ ಬಂದೆಲ್ಲ ರೆಡಿ ಮಾಡ್ ಹಾಂ ಹಾಂ ಹೌದಾ? ಪ್ರತಿ ವರ್ಷನೂ ಹೀಗೆ ಮಾಡ್ತಾ ಇರ್ತೀರಾ? ಈ ಅಡುಗೆ ಮಾಡಿರೋದನ್ನೆಲ್ಲ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ಧೂಪ ಹಾಕಿ ನಂತರ ಊಟನ ಬಡಿಸ್ತಾರೆ. ಪೂಜೆ ಆದ ನಂತರ ಪ್ರಸಾದನ ಎಲ್ಲರಿಗೂ ಬಡಿಸ್ತಾರೆ ಮಾಡಿರುವಂಥ ಅಡುಗೆ ಎಲ್ಲ. ನೋಡಿ, ಮಾಡಿರೋ ಅಡುಗೆ ಎಲ್ಲ ದೇವರಿಗೆ ನೈವೇದ್ಯ ಇಟ್ಟು ಪ್ರಸಾದ ಸ್ವೀಕಾರ ಮಾಡಿ ನಂತರ ಜನಗಳಿಗೆ ಬಡಿಸ್ತಾರೆ. ತೀರ್ಥ ಹಾಕಿ ಇಲ್ಲಿಂದ ತೀರ್ಥ ತಗೊಂಡೋಗಿ ಅಡುಗೆಗೆಲ್ಲ ಹಾಕಿ ಆಮೇಲೆ ಊಟ ಬಡಿಸ್ತಾರೆ. ಚೇರ್ ಎಲ್ಲ ಫಿಲ್ ಆಗ್ಬಿಟ್ಟಿದೆ, ಅದಕ್ಕೆ ಎಲ್ಲರೂ ಊಟಕ್ಕೆ ನೆಲದಲ್ಲೇ ಕುಂತಿದ್ದಾರೆ. ನೋಡಿ, ನಮ್ಮ ಹಳ್ಳಿ ಸೈಡು ಮುದ್ದೆನ ಹೇಗೆ ತಿಂತೀವಿ ನಾವು ಕಾಳು ಗೊಜ್ಜು ಜೊತೆಯಲ್ಲಿ. ನೋಡಿ ಫ್ರೆಂಡ್, ನಾವು ಕೂಡ ಈಗ ಪ್ರಸಾದನ ಸ್ವೀಕಾರ ಮಾಡೋದಕ್ಕೆ ಬಂದಿದ್ದೀವಿ. ಊಟಕ್ಕೆ ಕೂತ್ಕೊಂಡಿದ್ದೀವಿ. ನೋಡಿ, ಪಾಯಸ ಬೂಂದಿ ಹಾಕಿದ್ದಾರೆ, ಪಾಯಸ ಬೂಂದಿನ ಹಾಕಿದ್ದಾರೆ. ಈ ಪಾಯಸ ಬೂಂದಿನ ಪಾಯಸ ಬೂಂದಿನ ಬಡಿಸಿದ್ದಾರೆ.
ನೋಡಿ, ನೆಕ್ಸ್ಟು ಮುದ್ದೆ ಕಾಳುಗೊಜ್ಜು ಹಾಕಿದ್ದಾರೆ. ಮುದ್ದೆ ಕಾಳುಗೊಜ್ಜನ್ನ ಬಡಿಸಿದ್ದಾರೆ. ನೋಡಿ ಫ್ರೆಂಡ್, ರೈಸ್ ಬಡಿಸಿದ್ದಾರೆ ಈಗ. ನಂತರ ಸಾಂಬಾರ್ ಬರ್ತಾ ಇದೆ. ಸೂಪರ್ ಆಗಿದೆ ಫ್ರೆಂಡ್ ದೇವ್ರ ಪ್ರಸಾದ. ನೋಡಿ, ಮುದ್ದೆನು ಕಾಳು ಗೊಜ್ಜು ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತಾ ಇದೆ. ನೋಡಿ, ಸಾಂಬಾರಂತೂ ನೋಡಿ ಫ್ರೆಂಡ್, ಗಟ್ಟಿ ಗಟ್ಟಿಗೆ ಎಷ್ಟು ಚೆನ್ನಾಗಿದೆ. ಬೂತ್ ಕುಂಬಳಕಾಯಿ, ಮಾಮೂಲಿ ಕುಂಬಳಕಾಯಿ ಎಲ್ಲ ಮಿಕ್ಸಿಂಗ್ ತರಕಾರಿ ಭಕ್ತಾದಿಗಳು ಕೊಟ್ಟಿರ್ತಾರೆ. ಆ ತರಕಾರಿ ಎಲ್ಲ ಹಾಕಿ ಮಾಡಿರ್ತಾರೆ. ಕಾಳು ಗೊಜ್ಜಿಗೂ ಅಷ್ಟೇ ಸೂಪರ್ ಸೂಪರ್ ಆಗಿದೆ. ನೋಡಿ ಫ್ರೆಂಡ್, ದೇವ್ರ ಮೆರವಣಿಗೆ ಎಲ್ಲ ಆಯಿತು. ಈಗ ದೇವ್ರನ್ನ ಇಲ್ಲಿ ಇಟ್ಟು ಪೂಜೆ ಮಾಡಿ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು ತೀರ್ಥ ಕೊಡ್ತಾ ಇದ್ದಾರೆ, ಮಂಗಳಾರತಿ. ನೋಡಿ ಫ್ರೆಂಡ್, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ,
ತಾಯಿಯವರು ಇದೇ ಮಾಡ್ತಾರೆ, ಒಳ್ಳೆಯದಾಗಲಿ.
ಆಂಜನೇಯನ್ ಟೆಂಪಲ್ ಇದು. ನೋಡಿ ಫ್ರೆಂಡ್, ಇದು ಟೆಂಪಲ್ ಒಳಗಡೆ ನೋಡಿ ಎಷ್ಟು ಪುರಾತನ ಇದು. ಎಲ್ಲ ಕಲ್ಲಿಂದನೇ ಕೆತ್ತನೆ ಮಾಡಿದ್ದಾರೆ ಹಿಂದಿನ ತಲೆಮಾರು ಜನ. ಕಂಬಗಳೆಲ್ಲ ನೋಡಿ ಫುಲ್ ಕಲ್ಲಿಂದನೇ ಮಾಡಿರೋದು. ಇಲ್ಲಿ ಹದಿನೈದು ದಿನದಿಂದನೂ ಬಂದು ಜನಗಳೆಲ್ಲ ಸೇರ್ಕೊಳ್ತಾರೆ ಪೂಜೆ ಮಾಡಲಿಕ್ಕೆ. ನೋಡಿ, ಭಕ್ತಾದಿಗಳೆಲ್ಲ ಕೊಟ್ಟಿರುವಂಥದ್ದು ತರಕಾರಿ. ಇನ್ನು ಒಂದು ವಾರದವರೆಗೂ ಅನ್ನ ಸ ದಾನನ ಮಾಡ್ತಾರೆ ಇಲ್ಲಿ ಭಕ್ತಾದಿಗಳಿಗೆ. ಇಲ್ಲೆಲ್ಲ ಬಟ್ಟೆ ಕಟ್ಕೊಂಡಿದ್ದಾರೆ ಇವರೆಲ್ಲ. ಎಂಟತ್ತು ದಿನದಿಂದನೇ ಬಂದು ಇಲ್ಲಿ ಉಳ್ಕೊಂಡಿದ್ದಾರೆ.
ನೋಡಿ, ಇದು ಶ್ರೀ ಭೂದೇವಿ ತಾಯಿಯ ಟೆಂಪಲ್, ಇದು ಗರ್ಭಗುಡಿ. ಇಲ್ಲೂ ಕೂಡ ಕೂಡ ಊಟದ ವ್ಯವಸ್ಥೆ ಇದೆ. ಇಲ್ಲಿ ಬಂದಿರುವಂತ ಪ್ರತಿಯೊಬ್ರು ಕೂಡ ಬಂದಂತ ಭಕ್ತಾದಿ ಜನಗಳಿಗೆಲ್ಲರಿಗೂ ಕೂಡ ಅಡುಗೆ ಮಾಡಿ ಊಟನ ಬಡಿಸ್ತಾರೆ. ದೇವರ ಗರ್ಭಗುಡಿಯ ಹಿಂಭಾಗದ ಜಾಗ ಇದು. ಇಲ್ಲೂ ಕೂಡ ಜನಗಳಿಗೆ ಊಟನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ನೋಡಿ, ಇದೇ ದೇವರಿರುವ ಗರ್ಭಗುಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಇದ್ದಾರೆ. ನೋಡಿ ಫ್ರೆಂಡ್, ಅವ್ರಿಗೇನಾರ ತೊಂದರೆ ಇದ್ರೆ ತುಲಾಭಾರ ಕೊಡ್ತೀನಿ ಅಂತ ಹೇಳಿ ಹರಕೆ ಹೊತ್ಕೊಂಡಿರ್ತಾರೆ. ಅವರಿಗೋಸ್ಕರ ಇದು ತಕಡಿ ಇದೆ. ನೋಡಿ, ಇದೆಲ್ಲ ಕೈಯಲ್ಲೇ ಕಟ್ಟಿರುವಂಥದ್ದು, ಯಾವುದೇ ಮಿಷಿನ್ ಸಹಾಯ ಇಲ್ಲ. ಕೈಯಲ್ಲೇ ಕೆತ್ತಿ ಕಟ್ಟಿರುವಂಥ ಶಿಲೆಗಳು, ಕಲ್ಲುಗಳು ಪ್ರತಿಯೊಂದು ಕೂಡ. ಇದು ದೇವಸ್ಥಾನಕ್ಕೆ ಒಳಗಡೆ ಗರ್ಭಗುಡಿಗೆ ಹೋಗೋ ಎಂಟ್ರೆನ್ಸ್ ಇದು. ನೋಡಿ, ತುಳಸಿ ಕಟ್ಟೆ ಕಲ್ಲಲ್ಲೇ ಇದನ್ನು ಕೂಡ ಕೆತ್ತಿದ್ದಾರೆ, ಎಷ್ಟು ಚೆನ್ನಾಗಿ.
ನೋಡಿ ಫ್ರೆಂಡ್, ಇದು ಕೂಡ ಮಂಟಪ.
ಇದಾಗಿತ್ತು ಲಕ್ಷ್ಮೀ ನರಸಿಂಹಸ್ವಾಮಿ Jatre ಯ ಮಹೋತ್ಸವದ ಅದ್ಭುತ ಕ್ಷಣಗಳು. ನೀವು ನೋಡಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.